ವೀಕ್ಷಕರೇ, ನಿಮ್ಮಲ್ಲಿ ಬಹಳಷ್ಟು ಜನ ಆಧಾರ್ ಕಾರ್ಡನ್ನು ಸಿಟಿಸನ್ಶಿಪ್ನ ಪ್ರೂಫ್ ಅಂತೇಳಿ ತಿಳ್ಕೊಂಡಿದ್ದೀರಿ. ಇದು ನಿಮ್ಮ ತಪ್ಪು ಪರಿಕಲ್ಪನೆ. ಆಧಾರ್ ಕಾರ್ಡ್ ಇರೋದು ಕೇವಲ ನಿಮ್ಮ ಐಡೆಂಟಿಫಿಕೇಶನ್ನ ಪ್ರೂವ್ ಮಾಡಲಿಕ್ಕೆ ಮತ್ತು ನಿಮ್ಮ ಅಡ್ರೆಸ್ಸನ್ನು ಪ್ರೂವ್ ಮಾಡಲಿಕ್ಕೆ ಹೊರತಾಗಿ ಅದರಿಂದ ನಿಮ್ಮ Citizenship ಪ್ರೂವ್ ಆಗೋದಿಲ್ಲ. ಪದೇ ಪದೇ ಸುಪ್ರೀಂ ಕೋರ್ಟು ಸಹ ಹಲವಾರು ಕೇಸ್ಗಳಲ್ಲಿ ಇದೇ ಮಾತನ್ನು ಹೇಳಿದೆ. ಆಧಾರ್ ಆಕ್ಟ್ನ ಸೆಕ್ಷನ್ 9ರಲ್ಲಿ ಇದನ್ನು ಕ್ಲಿಯರ್ ಆಗಿ ಹೇಳಲಾಗಿದೆ. ಆಧಾರ್ ಕಾರ್ಡ್ ನಿಮ್ಮ ಐಡೆಂಟಿಫಿಕೇಶನ್ ಅನ್ನು ಗುರುತಿಸುತ್ತೆ ಹೊರತಾಗಿ Citizenship ಅನ್ನ ಅಲ್ಲ. ನಿಮ್ಮ ಬರ್ತ್ ಸರ್ಟಿಫಿಕೇಟು, ಇಂಡಿಯನ್ ಪಾಸ್ಪೋರ್ಟ್ ಮತ್ತೆ voter ID, citizenship certificate issued by Ministry of Home Affairs ಮತ್ತು ನಿಮ್ಮ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟು ಸಹ ನೀವು ಪ್ರೂಫ್ ಫಾರ್ the Citizenship ಆಗಿ ಬಳಸ್ಕೋಬೋದೇ ಹೊರತಾಗಿ ಆಧಾರ್ ಕಾರ್ಡನ್ನಲ್ಲ. ಯಾವುದೇ ಒಬ್ಬ ವ್ಯಕ್ತಿ, ಅವನು ಫಾರಿನರು ಆಗಿರ್ಬೋದು, ಅಂತಹ ವ್ಯಕ್ತಿ ನಮ್ಮ ದೇಶದಲ್ಲಿ 182ಕ್ಕಿಂತ ಹೆಚ್ಚು ದಿನಗಳು ವಾಸವಾಗಿದ್ರೆ ಆ ವ್ಯಕ್ತಿಗೆ ಆಧಾರ್ ಕಾರ್ಡನ್ನು ಇಶ್ಯೂ ಮಾಡ್ಬೋದು ಗೌರ್ಮೆಂಟ್. ಹಾಗಂದ ಮಾತ್ರಕ್ಕೆ ಅಂತಹ ವ್ಯಕ್ತಿಗೆ ನಮ್ಮ ಭಾರತದ Citizenship ಸಿಕ್ಕಿರೋದಿಲ್ಲ. ಆಧಾರ್ ಕಾರ್ಡ್ ಕೇವಲ Identity ಪ್ರೂಫ್ ಆಗಿ ಮತ್ತು ಅಡ್ರೆಸ್ ಪ್ರೂಫ್ ಆಗಿ ಮಾತ್ರ ಕೆಲಸ ಮಾಡುತ್ತೆ ಹೊರತಾಗಿ ನಾಗರಿಕ ಹಕ್ಕುಗಳನ್ನು ತಂದುಕೊಡೋದಿಲ್ಲ.